ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ನೀವೇನಾದ್ರೂ ಪದವಿಯನ್ನ ಪಾಸಾಗಿ ಕಾರ್ಪೊರೇಟ್ ಸೆಕ್ಟರ್ನಲ್ಲಿ ಒಂದೊಳ್ಳೆ ಭವಿಷ್ಯವನ್ನ ರೂಪಿಸ್ಕೊಳ್ಬೇಕು ಅಂತ ಬಯಸ್ತಾ ಇದ್ರೆ ನಿಮಗೆ ಡೇಟಾ ಸೈನ್ಸ್ ಕೋರ್ಸ್ನಲ್ಲಿ ಅದ್ಭುತವಾದಂತಹ ಅವಕಾಶಗಳಿದಾವೆ. ಏನಿದು data science course, ಯಾರಿದಕ್ಕೆ ಎನ್ರೋಲ್ ಆಗಬಹುದು, ಏನ್ ಅರ್ಹತೆಗಳು ಬೇಕಾಗುತ್ತೆ, ಈ ಡೇಟಾ ಸೈನ್ಸ್ ನ ಜಾಯಿನ್ ಆದ್ರೆ ಏನೇನು ಅವಕಾಶಗಳಿರುತ್ತೆ, ಎಷ್ಟು ಸ್ಯಾಲರಿ ಸಿಗುತ್ತೆ ಇತ್ಯಾದಿಯಾಗಿ, ಹಾಗೆ Odin school ನ ಮೂಲಕ ಕಲ್ಪಿಸಿಕೊಡ್ತಾ ಇರುವಂತಹ data science course ಕುರಿತಾದ ಸಮಗ್ರ ವಿವರಗಳನ್ನ ತಿಳಿಸಿಕೊಡುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ Edu Needs ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ, ನಿಮ್ಗೆ ಈಗಾಗಲೇ ಗೊತ್ತಿದೆ, ಕಾರ್ಪೊರೇಟ್ ಸೆಕ್ಟರ್ ನಲ್ಲಿ ಬಹು ಬೇಡಿಕೆಯ ಕೋರ್ಸ್ಗಳ ಪೈಕಿ ಡೇಟಾ ಸೈನ್ಸ್ ಟಾಪ್ ಅಲ್ಲಿದೆ. ಸೊ ಈ data science course ಅನ್ನ ನೀವೇನಾದ್ರೂ ಎನ್ರೋಲ್ ಆಗಬೇಕು ಅಥವಾ ಜಾಯಿನ್ ಆಗಬೇಕು ಅಂತಂದ್ರೆ Odin school ನಿಮಗಾಗಿ ಕೆಲವೊಂದಿಷ್ಟು ವಿಶೇಷ ಆಫರ್ಗಳನ್ನು ಕೂಡ ಇಲ್ಲಿ ನೀಡಲಾಗ್ತಾ ಇದೆ. ವಿದ್ಯಾರ್ಥಿ ವೇತನ ಸೌಲಭ್ಯ ಇರಬಹುದು, ಅರ್ಲಿ ಬರ್ಡ್ ಆಫರ್ ಇರಬಹುದು ಇತ್ಯಾದಿಗಳನ್ನು ಬಳಕೆ ಮಾಡಿಕೊಂಡು ಕೂಡ ನೀವು ಈ ಡೇಟಾ ಸೈನ್ಸ್ಗೆ ಜಾಯಿನ್ ಆಗೋದಕ್ಕೂ ಕೂಡ ಅವಕಾಶ ಇರುತ್ತೆ. ಇಲ್ಲಿ ನಿಮ್ಗೆ ಲೈವ್ ಇನ್ಸ್ಟ್ರಕ್ಟರ್ ಇರ್ತಾರೆ. 6 ತಿಂಗಳ ಒಂದು ಜಾಬ್ ರೆಡಿನೆಸ್ ತರಬೇತಿಯನ್ನ ಒದಗಿಸಿಕೊಡುವಂತಹ ಪ್ರಯತ್ನ ನಡೀತಾ ಇರುತ್ತೆ. ಜೊತೆಗೆ ನಿಮಗೆ ಪ್ರಾಜೆಕ್ಟ್ ಬೇಸ್ಡ್ ಲರ್ನಿಂಗ್ ಅನ್ನ ಕೂಡ ಈ ಸಂದರ್ಭದಲ್ಲಿ Odin school ನೀಡ್ತಾ ಇದೆ. ಅನ್ಲಿಮಿಟೆಡ್ ಜಾಬ್ ಡ್ರೈವ್ಸ್ ಅನ್ನ ಕೂಡ ನಿಮಗೆ ಈ Odin school ನ ಮೂಲಕ ಕಲ್ಪಿಸಿಕೊಡ್ಲಾಗ್ತಾ ಇದೆ. ಹಾಗೆ ಇವರು ಸರ್ಟಿಫೈಡ್ ಮೆಂಬರ್ ಇದ್ದಾರೆ. ನ್ಯಾಸ್ಕಾಮ್ ಕಡೆಯಿಂದ ಇರಬಹುದು, ಹೈಸಿ ಇರಬಹುದು, SHRM ಇರಬಹುದು. ಸೊ ಇವ್ರ ಕಡೆಯಿಂದ ಇವರು ಸರ್ಟಿಫೈಡ್ ಒಂದು ಇನ್ಸ್ಟಿಟ್ಯೂಟ್ ಆಗಿ ಕೂಡ ಹೊರಬಂದಿರುವಂತದನ್ನ ಗಮನಿಸ್ತಾ ಇದ್ವಿ. ಇದೇ 27 ಜನವರಿ 2024ಕ್ಕೆ ಮತ್ತೊಂದು ಹೊಸ ಬ್ಯಾಚ್ ಕೂಡ ಆರಂಭ ಆಗ್ತದೆ. ಆ ಸಂದರ್ಭದಲ್ಲೂ ಕೂಡ ನೀವು ಈ ಒಂದು ಡೇಟಾ ಸೈನ್ಸ್ಗೆ ಜಾಯಿನ್ ಆಗೋದಕ್ಕೆ ಅವಕಾಶ ಇದೆ. ಹಾಗೆ ಇವ್ರ ಹತ್ರ 500ಕ್ಕಿಂತ ಹೆಚ್ಚು ಜನ ಹೈರಿಂಗ್ ಪಾರ್ಟ್ನರ್ಸ್ ಆಗಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. JK tech ಇರಬಹುದು, ಐಸಾನ್ ಇರಬಹುದು, ಕಂಟ್ರೋಲ್ ಎಸ್ ಇರಬಹುದು, ಬಹಳಷ್ಟು ಕಂಪನಿಗಳು ಇವರ ಮೋಟಿವೇಟ್ ಲ್ಯಾಬ್ಸ್ ಇರಬಹುದು, ಸೌದರ್ಲ್ಯಾಂಡ್ ಇರಬಹುದು, ಈ ರೀತಿಯಾದಂತಹ ಸಾಕಷ್ಟು ಕಂಪನಿಗಳು ಇವರಲ್ಲಿ ಹೈರಿಂಗ್ ಪಾರ್ಟ್ನರ್ಸ್ ಆಗಿರೋದ್ರಿಂದ ನಿಮಗೆ ಒಂದೊಳ್ಳೆ ಭವಿಷ್ಯವನ್ನ ಕಟ್ಕೊಡುವಂತಹ ಕೆಲಸ ಈಗ Odin school ನ ಮೂಲಕ, ಜೊತೆಗೆ ನಿಮಗೆ ಅಗತ್ಯವಿರುವ ಎಲ್ಲಾ ಮೂಲಭೂತ ಕೌಶಲ್ಯಗಳನ್ನ, ಸ್ಕಿಲ್ಗಳನ್ನ ಕಲಿಸ್ಕೊಡುವಂತಹ ಕೆಲಸವನ್ನ ಕೂಡ ಈಗ ಈ Odin school ಈಗ ನಿರಂತರವಾಗಿ ಮಾಡ್ತಾ ಇದೆ. ಜೊತೆಗೆ ನೀವು ಈ ಕೋರ್ಸ್ಗೆ ಎನ್ರೋಲ್ ಆದ ನಂತರ ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ನೀವು 10 ಡೇ ರಿಫಂಡ್ ಪಾಲಿಸಿಯನ್ನು ಕೂಡ ಇಲ್ಲಿ ಉಪಯೋಗಿಸ್ಕೊಳ್ಬಹುದು. ಕರಿಯರ್ ಟ್ರಾನ್ಸಿಷನ್ ಬೇಕು ಅಂದ್ರೆ, ಒಂದ್ ವೇಳೆ ನಿಮ್ದು ಕರಿಯರ್ ಗ್ಯಾಪ್ ಆಗಿತ್ತು ಅಂದ್ರೆ, ಇನ್ ಕೇಸ್ ಕರಿಯರ್ ನಲ್ಲಿ ಅಪ್ಗ್ರೇಡ್ ಬೇಕು ಅಂತ ಅನ್ಕೊಳ್ತಾ ಇದ್ದೀರಿ ಅಂದ್ರೆ, ಅಥವಾ ಕರಿಯರ್ ಅನ್ನ ರೀಲಾಂಚ್ ಮಾಡಬೇಕು ಅಂತ ಅನ್ಕೊಳ್ತಾ ಇದ್ದೀರಿ ಅಂದ್ರೆ ಡೆಫಿನೆಟ್ಲಿ ಇದು ನಿಮ್ಗೊಂದು ಒಳ್ಳೆ ಪ್ಲಾಟ್ಫಾರ್ಮ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ತುಂಬಾ ಜನ ಇದರ ವ್ಯಾಪ್ತಿನಲ್ಲಿ ತರಬೇತಿಯನ್ನು ಪಡೆದು ಅವರು ವಿವಿಧ ಜವಾಬ್ದಾರಿಗಳನ್ನು ನಿಭಾಯಿಸ್ತಾ ಇದ್ದಾರೆ. ಆ ಪೈಕಿ ಸುಬ್ರಹ್ಮಣಿಯನ್ ಅಯ್ಯಪ್ಪನ್ ಅನ್ನೋರು ಏನ್ ಹೇಳ್ತಾರೆ ಕೇಳೋಣ.
Hi, I am Subramanian. I recently got placed in DXC Technology as an associate manager in the data analytics and reporting space. I have a mechanical engineering background with post-graduation in finance discipline. Although I have a decade of experience working in different domains, but I have not actually worked in the IT space yet. I mean, being in my late 30s, I really had doubts and questions whether I'll be able to pick up new skills like Power BI, SQL, Python. But then I came across Odin School, and they have a very impressive course curriculum wherein they start from the very basics and they put you to the advanced courses that will help you to crack any data science interview. They also have a lot of soft skill mentorship program throughout the course that helps me to fine-tune my LinkedIn and Naukri profiles. Besides that, I really appreciate the team, the Odin School team, that gave me a lot of support in terms of addressing any of my queries, concerns throughout my learning journey, and also the placement cell that helped me to acquire the job of my choice. So thanks to Odin School for helping me to do a career transition of my choice. And also, if anyone from different backgrounds, be it different age groups or from diverse backgrounds, if you have the passion to learn and if you are willing to put effort, I would definitely recommend Odin School for it.
S, ಕೇಳಿದ್ರಲ್ಲ, Odin school ಮೂಲಕ ತಮ್ಮ ಭವಿಷ್ಯವನ್ನ ಕಟ್ಕೊಂಡಂತಹ ಅಯ್ಯಪ್ಪನವರು ತಮ್ಮ ಅನಿಸಿಕೆಗಳನ್ನ ಕೂಡ ಹೇಳಿದ್ರು. ಹಿಂಗೆ ತುಂಬಾ ಜನ ತಮ್ಮ ಅನಿಸಿಕೆಗಳನ್ನ ಹೇಳ್ಕೊಳ್ತಾ ಇದ್ದಾರೆ. 88% ಸ್ಯಾಲರಿನ ಹೈಕ್ ಪಡ್ಕೊಂಡವರಿದ್ದಾರೆ. ಸೊ ಈ ರೀತಿಯಾಗಿ ಬೇರೆ ಬೇರೆ ಕ್ಯಾಪ್ ಜೆಮಿನಿ ಇರಬಹುದು, ಪ್ರಾಲಿಫಿಕ್ಸ್ ಇರಬಹುದು, ಸೊಲ್ಯೂಷನ್ಸ್ ಇರಬಹುದು, ಪ್ರೊಲಿಫಿಕ್ಸ್ ಇರಬಹುದು ಇತ್ಯಾದಿ ಕಂಪನಿಗಳಲ್ಲಿ ಅವರು ಪ್ರೊಫೆಷನ್ ಅನ್ನ ತಮ್ಮ ವೃತ್ತಿ ಬದುಕನ್ನ ಕೂಡ ಇತ್ತೀಚೆಗೆ ಕಟ್ಕೊಂಡಿರುವಂತದನ್ನ ಗಮನಿಸ್ತಾ ಇದ್ವಿ. ಒಟ್ಟಾರೆ 555 ಜಾಬ್ ಓಪನಿಂಗ್ಸ್ ಇದೆ. ಇಲ್ಲಿಯ ತನಕ 35 ಲಕ್ಷ ರೂಪಾಯಿ ಹೈಯೆಸ್ಟ್ ಪ್ಯಾಕೇಜ್ ಅನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಆನ್ ಆನ್ ಅವರೇಜ್ ಅಂದ್ರೂ ನಿಮಗೆ 8 ಲಕ್ಷ ರೂಪಾಯಿಯ ಒಂದು ಪ್ಯಾಕೇಜ್ ಅನ್ನ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಇಲ್ಲಿ ನಿಮ್ಗೆ ಬೇರೆ ಬೇರೆ ಆದಂತಹ ಸ್ಕಿಲ್ಸ್ ಅನ್ನ ಕಲಿಸ್ತಾರೆ. ಪೈಥಾನ್ ಇರಬಹುದು, SQL ಇರಬಹುದು, ಪವರ್ BI ಇರಬಹುದು, ಆಮೇಲೆ ಬೇರೆ ಅಡ್ವಾನ್ಸ್ಡ್ ಎಕ್ಸೆಲ್ ಇರಬಹುದು, ಡೇಟಾ ವಿಜುವಲೈಸೇಷನ್ ಇರಬಹುದು ಇತ್ಯಾದಿ ಸಾಕಷ್ಟು ರೀತಿಯ ಸ್ಕಿಲ್ ಗಳನ್ನು ಕೂಡ ಇಲ್ಲಿ ನಿಮಗೆ ಕಲಿಸ್ತಾ ಇದ್ದಾರೆ. ಜೊತೆಗೆ ಡೇಟಾ ಸೈಂಟಿಸ್ಟ್, ಡೇಟಾ ಅನಲಿಸ್ಟ್ ಇತ್ಯಾದಿ ಬೇರೆ ಬೇರೆಯಾದಂತಹ ಜಾಬ್ ರೋಲ್ಗಳನ್ನು ಕೂಡ Odin school ಮೂಲಕ ನಿಮಗೆ ಕಲ್ಪಿಸ್ಕೊಡ್ಲಾಗ್ತಾ ಇದೆ. ಸೊ ಈ ಒಂದು 6 ತಿಂಗಳ ತರಬೇತಿಗೆ ನೀವು ಜಾಯ್ನ್ ಆಗಬೇಕು ಅಂದ್ರೆ ಈ Odin school ನ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಹೆಚ್ಚಿನ ವಿವರಗಳನ್ನ ಕೂಡ ನೀವು ಪಡೆಯೋದಕ್ಕೆ ಅವಕಾಶ ಇರುತ್ತೆ. ನಿಮಗೆ ಒಂದೇ ಸರ್ತಿ ಫೀಸ್ ಅನ್ನ ಪೇ ಮಾಡೋದಕ್ಕೆ ಆಗೋದಿಲ್ಲ ಅಂತಂದ್ರೆ ನೀವು ಇಲ್ಲಿ EMI option ಅನ್ನ ಕೂಡ ಪಡೆಯೋದಕ್ಕೆ ಅವಕಾಶ ಇರುತ್ತೆ. ಈಸಿ EMI option ಇರುತ್ತೆ. 360 ಡಿಗ್ರಿನಲ್ಲಿ ನಿಮಗೆ ಪ್ಲೇಸ್ಮೆಂಟ್ ಅಸಿಸ್ಟೆನ್ಸ್ ಇರುತ್ತೆ, ಸ್ಕಾಲರ್ಶಿಪ್ ಕೂಡ ಅವೈಲೇಬಲ್ ಇರುತ್ತೆ.
ಬೇರೆ ಬೇರೆ ಆದಂತಹ ಟಾಪ್ MNC ಕಂಪನಿಗಳ ಜೊತೆಗೆ ನಿಮ್ಮನ್ನ ಒಡಂಬಡಿಕೆ ಮಾಡಿಕೊಂಡು ಅವರು ವಿವಿಧ ರೀತಿಯ ತರಬೇತಿಗಳನ್ನ ನೀಡುತ್ತಾರೆ. ಹೊಸ ಹೊಸ ಬ್ಯಾಚ್ಗಳು ಓಪನ್ ಆಗ್ತಾ ಇರುತ್ತೆ. ಇದೇ 27ನೇ ತಾರೀಕಿನಿಂದ ಮತ್ತೊಂದು ಹೊಸ ಬ್ಯಾಚ್ ಕೂಡ ಓಪನ್ ಆಗ್ತಾ ಇದೆ. ಸ್ಕಾಲರ್ಶಿಪ್ ಇರುತ್ತೆ, ಅರ್ಲಿ ಬರ್ಡ್ ಆಫರ್ ಇರುತ್ತೆ, ಜೊತೆಗೆ ಅನ್ಲಿಮಿಟೆಡ್ ಆದಂತಹ ಜಾಬ್ ಡ್ರೈವ್ಸ್ ಅನ್ನು ಕೂಡ ನಿಮ್ಗೆ ಈ ಸಂದರ್ಭದಲ್ಲಿ Odin school ಮೂಲಕ ಕಲ್ಪಿಸ್ಕೊಡ್ತಾ ಇದ್ದಾರೆ. ಸೊ ನೀವೇನಾದ್ರೂ ಕಾರ್ಪೊರೇಟ್ ಸೆಕ್ಟರ್ ನಲ್ಲಿ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದ್ದೀರಿ ಅಂತಂದ್ರೆ, ಜೊತೆಗೆ ಈ data science course ನಲ್ಲಿ ಒಂದೊಳ್ಳೆ ಭವಿಷ್ಯವನ್ನ ಕಟ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀರಿ ಅಂದ್ರೆ ಡೆಫಿನೆಟ್ಲಿ ನಿಮ್ಗೆ Odin school ಒಂದು ಒಳ್ಳೆ ಚಾಯ್ಸ್ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಈ ಎಲ್ಲ ವಿವರಗಳನ್ನ ನೀವು ಯೂಸ್ ಮಾಡಿಕೊಂಡು ನೀವೇನಾದ್ರೂ ಜಾಯ್ನ್ ಆಗ್ತೀರಿ ಅಂತಂದ್ರೆ ನೀವು ಈ ಒಂದು ಡೇಟಾ ಸೈನ್ಸ್ಗೂ ಕೂಡ ನೀವು ಜಾಯ್ನ್ ಆಗೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಬೇರೆ ಬೇರೆ ಅಂತ ಒಂದಿಷ್ಟು ಇನ್ಸ್ಟಿಟ್ಯೂಟ್ಗಳ ಪೈಕಿ ಒಂದು ಬೆಸ್ಟ್, ಹಾಗೆ 4.7ರಷ್ಟು ರೇಟಿಂಗ್ ಅನ್ನ ಕೂಡ ಇಲ್ಲಿ ಅವರು ಗೂಗಲ್ ನಲ್ಲಿ ಪಡ್ಕೊಂಡಿರುವಂತದನ್ನ ಗಮನಿಸ್ತಾ ಇದ್ವಿ. 6,000 ರೂಪಾಯಿಂದ ನಿಮ್ಗೆ ಇಲ್ಲಿ EMIಗಳು ಕೂಡ ಆರಂಭ ಆಗ್ತಾ ಇರುವಂತದ್ದು. 3 ತಿಂಗಳು, 6 ತಿಂಗಳು, 9 ತಿಂಗಳು, 12 ತಿಂಗಳ EMI option ಕೂಡ ಇದೆ. ಹಾಗೆ ಪವರ್ BI certification course ಅನ್ನು ಕೂಡ ಕೊಡ್ತಾ ಇದ್ದಾರೆ ನಿಮ್ಗೆ ಇವರು. ಒಟ್ಟು 75,000 ರೂಪಾಯಿನ ನಿಮ್ಗೆ ಇಲ್ಲಿ ಶುಲ್ಕವನ್ನು ನಿಗದಿಪಡಿಸಲಾಗಿದೆ, 75,000 ಇರುವಂತದ್ದು. ಹಾಗೆ ಜನವರಿ 27 ಇಂದ ಹೊಸ ಬ್ಯಾಚ್ ಕೂಡ ಆರಂಭ ಆಗ್ತಾ ಇದೆ. ಸೊ ಆ ಬ್ಯಾಚ್ಗೂ ಕೂಡ ನೀವು ಜಾಯ್ನ್ ಆಗಬಹುದು. 10,000 ತನಕ ನಿಮ್ಗೆ ಸ್ಕಾಲರ್ಶಿಪ್ ಕೂಡ ಸಿಗುತ್ತೆ, 100 ಜನರಿಗೆ ಮಾತ್ರ ಇರುವಂತದ್ದು. ಅಂಡ್ ನೀವು ರಿಸರ್ವ್ ಮಾಡಿದ್ರಿ ಅಂದ್ರೆ 5,000 ರೂಪಾಯಿ ಕೊಟ್ಟು ನೀವು ಸೀಟ್ ಅನ್ನ ಕೂಡ ಇಲ್ಲಿ ರಿಸರ್ವ್ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಇರುವಂತದ್ದು. ಅಂಡ್ ಟಾಪ್ ಮೆಂಟರ್ಸ್ ಇಲ್ಲಿ ನಿಮ್ಗೆ ನಿರಂತರವಾಗಿ ಅವರು ಗೈಡ್ ಅನ್ನ ಮಾಡ್ತಾ ಇರುವಂತದನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಡಾಕ್ಟರ್ ಮೋಹಿತ್ ಸೇವಕ್ ಇರಬಹುದು, ಸೌರಭ್ ರಾಯ್ ಇರಬಹುದು, ಡಾಕ್ಟರ್ ದೇವಜ್ಯೋತಿ ರಾಯ್ ಇರಬಹುದು, ಮನೀಶ್ ಕುಮಾರ್ ಸಿಂಗ್ ಇರಬಹುದು, ಇಂತಹ ಸಾಕಷ್ಟು ಟಾಪ್ ಇಲ್ಲಿ ನಿಮ್ಗೆ ಟ್ರೈನರ್ಸ್ ಕೂಡ ಅವೈಲೇಬಲ್ ಇರುವಂತದನ್ನ ನಾವು ಗಮನಿಸ್ತಾ ಇದ್ವಿ. ಎಸ್, ಈ ರೀತಿಯಾಗಿ ನೀವು ಕೂಡ ನಿಮ್ಮ ಒಂದು ಭವಿಷ್ಯವನ್ನ ಕಟ್ಕೊಳ್ಬೇಕು ಅನ್ಕೊಂಡ್ರೆ data science course ಕುರಿತಾದ ಎಲ್ಲಾ ವಿವರಗಳು ಕೂಡ ನಿಮ್ಗೆ ಈ ಒಂದು ವೆಬ್ಸೈಟ್ ನಲ್ಲಿ ಸಿಗುತ್ತೆ. ಈ ಕುರಿತಾದ ಇನ್ನಷ್ಟು ವಿವರಗಳಿಗಾಗಿ ಡಿಸ್ಕ್ರಿಪ್ಷನ್ ಅನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.